ಲವಿತಾ ಆ, ನಾನು ಉಡುಪಿಯಿಂದ ಬಂದಿದ್ದೀನಿ.
ಹಾಂ
ಆ, ನಾನು ಪಾಸ್ಟ್ ಒನ್ ಇಯರಿಂದ ಬ್ಯಾಂಗ್ಳೂರಲ್ಲಿದ್ದೀನಿ. ಸೊ ಎವ್ರಿ ಇಯರ್ ಬ್ಯಾಂಗ್ಳೂರಲ್ಲಿ ಪಬ್ ಅದು ಇದು ಅಂತ ಹೇಳಿ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಈ ವರ್ಷ ಹೊಸತಾಗಿ ಟ್ರೆಕ್ಕಿಂಗ್ ಮಾಡೋಣ ಅಂತ ಹೇಳಿಬಿಟ್ಟು ನಂದಿ ಹಿಲ್ಸ್ಗೆ ಬಂದಿದ್ದೀವಿ. ಸೊ ನಾವು ಗ್ರೂಪ್ ಆಫ್ ಪೀಪಲ್ ಅಂದರೆ ಫಾರ್ಟಿ ಪೀಪಲ್ ಹಾಗೆ ಆ, ಬಂದಿದ್ದೀವಿ. ಸೊ ಹಾಗೆ ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಇಲ್ಲಿ ಬಂದು ಈ ಫಾಗಲ್ಲಿ ಎಲ್ಲ thousand two hundred steps complete ಮಾಡಿ ಇವಾಗ ಇಲ್ಲಿ ಮೇಲೆ ಬರುವಾಗ ತುಂಬ ಖುಷಿ ಫೀಲ್ ಆಗ್ತಿದೆ. ಆ, ಅದೇ ಇವಾಗ ಇಲ್ಲಿ ಇವಾಗ ಬಿಸಿಲು ಬಂದಿದೆ ಎಲ್ಲರೂ ಖುಷಿಯಲ್ಲಿ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ತಿದ್ದೀವಿ.
Very good nice sir sir okay Nandi ಹಿಲ್ಸಲ್ಲಿ
ಯಾವ ರೀತಿ ಇದೆ madam Nandi Hills
ಆ, ನಾವು ಎಲ್ಲ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಬಂದಿದ್ದೀವಿ. ಆ, ನಾವು ಬಂದಿರೋದು ಜೆ ಪಿ ನಗರ್ನಿಂದ. ಸೊ ಬರುವಾಗ ತುಂಬ ಚಳಿ ಇತ್ತು. ಆ, ನಾವು ಸ್ಟಾರ್ಟ್ ನಾವು ಸ್ಟಾರ್ಟ್ ಮಾಡಿರೋದು ಐದು ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ ಜರ್ನಿ.
ಇಲ್ಲಿ ಮುಂದೆ ನೋಡ್ಕೊಂಡು ಮಾತಾಡಿ
ಇಲ್ಲಿ ಬರೋಷ್ಟಿಗೆ ಸೆವೆನ್ ಓ ಕ್ಲಾಕ್ ಆಯಿತು. ಸೊ ತುಂಬ ಟ್ರಾಫಿಕ್ ಇತ್ತು. ಸೊ ನಾವು ತುಂಬ ಕ್ರೌಡ್ ಇದೆ.
ಯಾವ ರೀತಿ ಇದೆ ಕ್ರೌಡ್ ಇಲ್ಲಿ? ಎಂಜಾಯ್ಮೆಂಟ್ ಹೇಗೆ ನಡೀತಿದೆ?
ಚೆನ್ನಾಗಿದೆ ಎಂಜಾಯ್ಮೆಂಟು. ಇನ್ನು ಸ್ವಲ್ಪ ಹೊತ್ತು ಇದ್- ಇದ್ಬಿಟ್ಟು ಆಮೇಲೆ ಹೋಗ್ತೀವಿ.
ಆಯ್ತು ವೆರಿ ಗುಡ್.
ಆ, ಹೊಸ ವರ್ಷಕ್ಕೆ ಹೊಸ ಒಂದು ಸ್ಟಾರ್ಟ್ ಅಂತ ಹೇಳ್ಬೋದು. ನಾವು ಇದೇ ತರ ಟ್ರೆಕ್ಸ್ ನ ಮಾಡ್ತಾ ನಮ್ಮ ಹೆಲ್ತ್ ಕೂಡ ಮೇಂಟೈನ್ ಮಾಡಬೇಕು. ಒಂದ್ ವೇ ಅಲ್ಲಿ will be healthy and in way ಒಂದು ಮನ್ಸಿಗೆ ಖುಷಿ ಸಿಗುತ್ತೆ. ಈ ವೆದರು, ಈ ನೇಚರ್ ನ ನೋಡ್ತಿದ್ರೆ ಆ ಅದು ಮಜಾನೇ ಬೇರೆ. ಇದೇ ತರ ಟ್ರೆಕ್ಸ್ ನ ಕಂಟಿನ್ಯೂ ಮಾಡ್ತಾ ಮಜಾ ಫೀಲ್ ಮಾಡ್ಕೋಬೇಕು ಅಂತ ಹೇಳ್ತೀನಿ.
ಯಾವ ರೀತಿ ಇದೆ ಮೇಡಮ್ ನಂದಿ ಹಿಲ್ಸ್ ಇವತ್ತು? ಕ್ರೌಡ್ ಯಾವ ರೀತಿ ಇದೆ? ನೀವು ಸೆಲೆಬ್ರೇಷನ್ಸ್ ಯಾವ ರೀತಿ ನಡೀತಿದೆ?
ಕಂಪೇರ್ ಮಾಡಿದ್ರೆ ಸಾಮಾನ್ಯ ದಿನದಲ್ಲಿ ತುಂಬಾ ಜಾಸ್ತಿ ಟ್ರೆಕ್ ಕ್ರೌಡೆಡ್ ಇರುತ್ತೆ. ಇವತ್ತು ಸ್ವಲ್ಪ ಕಡಿಮೆ ಇದೆ ಜನ ಇಲ್ಲಿ. ಬಟ್ ಇಲ್ಲಿ ಅಷ್ಟೊಂದು ಜನ ಇಲ್ಲ. ಬಟ್ ಇಲ್ಲಿ ವೆದರ್ ಸಖತ್ತಾಗಿದೆ. ಸೊ ಟ್ರೆಕ್ ಬಂದ್ರೆ ಅಲ್ಲಿ ವ್ಯೂ ಸಖತ್ತಾಗಿದೆ ಕಂಪೇರಿಟಿವ್ಲಿ ಬೈಕ್ ಇಂದ, ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ.
ಟ್ರಾಫಿಕ್ ಆಗಿತ್ತು.
ಸರ್.
ಟ್ರೆಕ್ ಬಂದು.